Hi friends, welcome back to my YouTube channel. ಇದು ಫ್ರೈಡೇ ಬ್ಲಾಗ್ ಫ್ರೆಂಡ್ಸ್. ವೈಕುಂಠ ಏಕಾದಶಿ ಪೂಜೆ ಎಲ್ಲ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾನು ಜಾಸ್ತಿ ಗ್ರಾ ಜೋರಾಗಿ ಏನು ಮಾಡಲ್ಲ, ಸಿಂಪಲ್ಲಾಗೆ ಮಾಡ್ಕೊಡ್ತೀನಿ. ಇವಾಗ ಚಳಿಗಾಲಲ್ಲ ಫ್ರೆಂಡ್ಸ್, ಸ್ವಲ್ಪ ಏರ್ ಬೇರೆ ನಂದು ತಿಕ್ಕಾಗಿದೆ, ಹಂಗಾಗಿ ಏರ್ ಡ್ರೈಯರೆಲ್ಲ ಒಣಸ್ಕೊತೀನಿ. ಹೊರಗಡೆ ಏನು ಬಿಸಿಲೇನು ಇರಲ್ಲ, ಸಂಜೆ ನಾನು ತಲಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತಾಯಿರೋದು. ಈ ಥರ ಸಿಂಪಲಾಗೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಏನು ಇದು ಗ್ರ್ಯಾಂಡಾಗಿ ಏನು ಮಾಡೋಕ್ಕೋಗಲ್ಲ, ಸಿಂಪಲಾಗೆ ಮಾಡ್ತೀನಿ. ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ನಮ್ಮ ಮನೆ ಮುಂದೆ ಅಷ್ಟೊಂದೇನು ಜಾಗನೂ ಇಲ್ಲ, ಹಂಗಾಗಿ ಸಿಂಪಲಾಗೆ ಮಾಡ್ಕೊತೀನಿ. ಈ ಕಡೆ ಮೊಸರನ್ನ ಮಾಡೋಣ ಅಂತ ರೆಡಿ ಮಾಡಿ ಇಟ್ಟಿದ್ವಿ. ಈ ಕಡೆ ಪೂಜೆ ಮಾಡೋಣ ಅಂತ ಬಂದೆ, ಕೈ ಜಾರಿಬಿಟ್ಟು ಊದಿಗಡ್ಡೆ ಪ್ಯಾಕೆಲ್ಲ ಕೆಳಗಡೆ ಬಿದ್ದೋಗ್ಬಿಡ್ತು. ಮತ್ತೆ ಜೋಡಿಸಿಟ್ಕೊಂಡು ನೀಟಾಗಿ ಪೂಜೆ ಮಾಡ್ತಾಯಿದ್ದೀನಿ. ಸಿಂಪಲಾಗೇ ಮಾಡ್ಕೊತೀನಿ ಫ್ರೆಂಡ್ಸ್, ಏನು ಜಾಸ್ತಿ ಜೋರಾಗೆಲ್ಲ ಮಾಡ್ಕೊಳೋದೇನಿಲ್ಲ. ಇನ್ನಿಂದ ನಾವು ಪ್ರತಿ ಶುಕ್ರವಾರ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ಪ್ರಸಾದ ನೈವೇದ್ಯ ಎಲ್ಲ ಮಾಡ್ಕೊತೀನಿ. ಹೊರಗಡೆ ಗಿಡಕ್ಕೆಲ್ಲ ಪೂಜೆ, ಮನಿ ಪ್ಲ್ಯಾಂಟ್ ಮತ್ತು ತುಳಸಿ ಗಿಡ ಇಟ್ಟಿದ್ದೀವಿ ಹೊರಗಡೆ, ಅದಕ್ಕೂ ಪೂಜೆ ಮಾಡ್ಕೊಂಡು ಬರ್ತೀನಿ. ಹೋದ ವರ್ಷ ಎಲ್ಲ ಬೆಳಗ್ಗೆ ಒಂದು ಆರು ಗಂಟೆ ಏಳು ಗಂಟೆಗೆ ಪೂಜೆ ಆಗಿಬಿಡೋದು ಫ್ರೆಂಡ್ಸ್. ಆವಾಗ ಖುಷಿ ಇಟ್ಕೋಬೇಕು ಅನ್ನೋರು ಏನು ಟೆನ್ಷನ್ ಇರ್ತಾಯಿರಲಿಲ್ಲ, ಏನೂ ಇರ್ತಾಯಿರಲಿಲ್ಲ. ನಾನು ಡ್ಯೂಟಿಗೆ ಹೋಗ್ತಾಯಿದ್ದೆ. ಡ್ಯೂಟಿಗೆ ಹೋದರೆ ಎಲ್ಲ ಕೆಲಸನೂ ಬೇಗ ಆಗುತ್ತೆ, ಮನೇಲಿದ್ರೇ ಸ್ವಲ್ಪ ಲೇಟ್ ಆಗೋದು. ಇವರೆಲ್ಲರೂ ಬೆಳಗ್ಗೆ ನನ್ನ ತಂಗಿ, ನನ್ನ ತಮ್ಮ, ನಮ್ಮ ಮನೆಯವರು ಎಲ್ಲರೂ ಡ್ಯೂಟಿಗೆ ಹೋಗ್ತಾರೆ. ಖುಷಿ ಸ್ಕೂಲು, ಜೀವ ಸ್ಕೂಲಿಗೆ ಹೋಗೋ ತನಕ ಅವ್ನ ಕೆಲಸನೂ ಆಗುತ್ತೆ ನನಗೆ. ಇವನು ಬೇರೆ ಕೈ ಬಿಡಲ್ಲ, ಹಂಗಾಗಿ ನಾನು ಎಲ್ಲ ವಾರನೂ ಸಂಜೆನೇ ಮಾಡ್ಕೊತಾಯಿದ್ದೀನಿ. ಯಾವುದೂ ಬೆಳಗ್ಗೆ ಮಾಡೋಕ್ಕಾಗ್ತಾಯಿಲ್ಲ, ಅವ್ನು ಬಿಡೋದು ಇಲ್ಲ. ಏನೇ ಮಾಡ್ತಿದ್ರು ಎತ್ಕೊ ಏನು ಮಾಡ್ತಿದ್ರು ಎತ್ಕೋಬೇಕು, ಇಲ್ಲಾಂದರೆ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಫ್ರಿಜ್ ಹತ್ರ ಹೋಗೋದು, ಫ್ರಿಜ್ ಒಳಗಡೆ ಕೈ ಇಡೋದು, ಈ ಥರ ಎಲ್ಲ ಮಾಡ್ತಾನೆ. ಇಲ್ಲ ಟಿ ವಿ ವೈರ್ಗಳು ಎಳೆಯೋದು, ಈ ಥರ. ಮೊಸರು ಅನ್ನ ಮಾಡ್ಕೊಂಡಿದ್ದೀನಿ ದೇವಸ್ಥಾನಕ್ಕೆ ತಗೊಂಡೋಗ್ಬೇಕು ಅಂತ. ಇದೇ ಫ್ರೆಂಡ್ಸ್ ದೇವಸ್ಥಾನ, ಮಾರಮ್ಮ ಟೆಂಪಲ್ ಅಂತ. ಅಲ್ಲಿ ಪ್ರಸಾದ ಕೊಟ್ಟಿದ್ರು, ಪ್ರಸಾದ ಎಲ್ಲ ತಿಂದ್ಕೊಂಡು ನಾವು ಕೊಟ್ಟಿದ್ದ ಪ್ರಸಾದನ ಎಲ್ಲರಿಗೂ ಕೊಟ್ಬಿಟ್ಟು ಬಂದ್ವಿ. ಹೊರಗಡೆ ಬರ್ಬೇಕಾದ್ರೆ ಈ ಇಬ್ಬರು ಹುಡುಗಿರು, ಮೂರು ಜನ ಹುಡುಗರು ಸಿಕ್ಕಿದ್ರು, ಅವ್ರು ನಮ್ಮ ಹತ್ರ ಮಾತಾಡ್ಸ್ಕೊಂಡು ನಿಂತಿದ್ರು. ಆ ಚಿಕ್ಕ ಪಾಪು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಾಯ್ ಮಾಡ್ತಾ ಇದೆ. ಅದ್ರ ಹೆಸರು ಲಾಸ್ಯ ಅಂತ ಮಾತಾಡಿಸ್ತಾ ಇತ್ತು ಆ ಪಾಪು. ಹಂಗಾಗಿ ಪಾಪು ಹತ್ರನೂ ಮಾತಾಡ್ಕೊಂಡು ನಾವು ಬರ್ತಾಯಿದ್ವಿ. ಪಾಪುಗೆ ಜೀವ ಖುಷಿಗೆ ಫ್ಲೈಯಿಂಗ್ ಕಿಸ್ ಕೊಡ್ತಿತ್ತು. ಅಲ್ಲಿಂದ ಬಂದ್ಬಿಟ್ಟು ನಾನು ಸಿಂಪಲಾಗಿ ಪಲಾವ್ ಮಾಡಿಕೊಂಡೆ. ವೆಜಿಟೇಬಲ್ಸ್ ಏನು ಹಾಕಲಿಲ್ಲ, ಅದೇ ಥರ ಸಿಂಪಲಾಗಿ ಮಾಡ್ತಾರಲ್ಲ ಆ ಥರನೇ ಮಾಡಿಕೊಂಡೆ ಫ್ರೆಂಡ್ಸ್. ಏನೇನು ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಒಗ್ಗರಣೆಗೆ ಟೊಮೊಟೊ ಈರುಳ್ಳಿ, ಈ ಕಡೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಇದು ಎಷ್ಟು ಇಷ್ಟೆಲ್ಲ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ತೊಗೊಂಡಿದ್ದೀನಿ. ಸ್ವಲ್ಪ ಬಿರಿಯಾನಿ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ. ಕೋಲ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ನನ್ನ ವಾಯ್ಸಲ್ಲಿ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ. ಈ ಕಡೆ ರುಬ್ಬಕ್ಕೆ ತೊಗೊಂಡಿದ್ದೀನಿ ನಾನು. ಪಲಾವ್ ಮಾಡ್ಬೇಕು ಇವಾಗ ಎಲ್ಲ ರುಬ್ಕೊಡ್ತೀನಿ ಫ್ರೆಂಡ್ಸ್, ನುಣ್ಣಗೆ ರುಬ್ಕೊಬರ್ತೀನಿ. ಹಸಿರು ಮೆಣ್ಸಿನ್ಕಾಯಿ ಒಂದು ಹದಿನೈದು, ಒಂದು ನಾಲ್ಕು ಈರುಳ್ಳಿ, ಒಂದು ಆರು ಟೊಮೊಟೊ, ಮತ್ತು ಚಕ್ಕೆ, ಲವಂಗ, ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಈಗ ಇದನ್ನು ರುಬ್ತೀನಿ ಫ್ರೆಂಡ್ಸ್.
ಇವತ್ತು ನಾನೇನು ಸಣ್ಣ ಅಕ್ಕಿ ಹಾಕಿ ಪಲಾವ್ ಮಾಡ್ತಾ ಇರಲಿಲ್ಲ, ಮತ್ತು ಡಿಪೋ ಅಕ್ಕಿ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನೇ ಹಾಕಿ ಮಾಡ್ತಾಯಿದ್ದೆ. ಡಿಪೋ ಅಕ್ಕಿನ ಬಿಸಿ ಬಿಸಿ ಇದ್ದಾಗ ತಿನ್ನೋಕ್ಕೆ ಟೇಸ್ಟಾಗಿ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಒಬ್ರೊಬ್ರಿಗೆ ಇಷ್ಟ ಆಗೋಲ್ಲ ಡಿಪೋ ರೈಸು, ನಮ್ಮನೇಲಿ ಎಲ್ಲರೂ ತಿಂತಾರೆ, ಹಂಗಾಗಿ ನಾನು ಅದನ್ನೇ ಮಾಡಿದ್ದೆ. ಎಲ್ಲ ಟೈಮಲ್ಲೂ ಸಣ್ಣ ಅಕ್ಕಿನೇ ಯೂಸ್ ಮಾಡ್ತೀನಿ ಅಂತೇನಿಲ್ಲ, ಸ್ವಲ್ಪ ಡಿಪ್ ಡಿಪೋ ಅಕ್ಕಿನೂ ಯೂಸ್ ಮಾಡ್ಕೊಂಡು ಮಾಡ್ತೀನಿ, ಟೇಸ್ಟ್ ಇರುತ್ತೆ. ಒಂದು ಎರಡು ಮೂರು ಸತಿ ನೀಟಾಗಿ ತೊಳೆದು ಮಾಡಿದ್ರೆ ಚೆನ್ನಾಗೇ ಇರುತ್ತೆ. ಈಗ ಮಿಕ್ಸಿಲೆಲ್ಲ ರುಬ್ಕೊಳ್ತಾ ಇದ್ದೀನಿ. ಅಷ್ಟು ಅಷ್ಟೂ ಒಂದೇ ಸಲ ಹಾಕೋಣಂದರೆ ಲೋಡ್ ಏನು ತಗೊಳೋಕೆ ಅಷ್ಟೊಂದು ಮಸಾಲೆ ಜಾಸ್ತಿ ಇತ್ತಲ್ಲ, ಹಂಗಾಗಿ ಎರಡು ಸತಿ ಎರಡು ಸತಿ ಮೂರು ಸತಿ ರುಬ್ಕೊಂಡೆ. ಮಿಕ್ಸಿ ಜಾರ್ ಸ್ವಲ್ಪ ಸಣ್ಣದೇ ಇತ್ತು, ಹಂಗಾಗಿ ಮೂರು ಸಲ ರುಬ್ಕೊಂಡಿದ್ದೀನಿ. ಸಣ್ಣದಂದರೆ ಮೀಡಿಯಮ್ ಜಾರ್ ಬರುತ್ತಲ್ಲ, ಹಂಗಾಗಿ ನಾನು ಒಂದು ಆರು ಜನ ಕ್ವಾಲಿಟಿಯಾಗಿ ಮಾಡ್ತಾಯಿದ್ದೀನಲ್ಲ, ಹಂಗಾಗಿ ಅಷ್ಟು ಖಾರ ಹಿಡಿಸ್ಲಿಲ್ಲ. ಹಂಗಾಗಿ ಈಗ ಒಂದು ಮೂರು ಸತಿ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ಕಡೆ ಖುಷಿನೂ ನೋಡ್ಕೊಳ್ತಾ ಇದ್ದೀನಿ. ಅವನು ಬೇರೆ ಜೀವ ಹೋಮ್ವರ್ಕ್ ಮಾಡ್ತಿದ್ದ, ಅವನೊಂದು ಬುಕ್ಸ್ ಹಿಂಗೆ ಎಳೆದು ಹರ್ದಾಕ್ಬಿಟ್ಟೆ. ಸಣ್ಣ ಮಕ್ಕಳಿದ್ರೆ ಹಿಂಗೇನೆ ಮಾಡೋದು. ಆವಾಗ ಜೀವನೂ ಅಳ್ತಾ ಇದ್ದ. ಸರಿ ಬಿಡಪ್ಪ, ಗಮ್ಮ ಕಟ್ಟಿಸ್ಕೊಡ್ತೀನಿ ಅಡುಗೆ ಎಲ್ಲ ಆದಮೇಲೆ ಅಂತ ಅವನಿಗೆ ಸಮಾಧಾನ ಮಾಡ್ತಿದ್ವಿ. ಇವನು ಅವ್ನಿಗೆ ಓದ್ಕೊಳ್ಳೋಕ್ಕೂ ಬಿಡಲ್ಲ, ಏನೂ ಇಲ್ಲ. ಅವನು ಜೀವ ಬೆಳಗ್ಗೆ ಸ್ಕೂಲಿಗೆ ಹೋದರೆ ಅಂದರೆ ಮಧ್ಯಾಹ್ನ ಮತ್ತೆ ಬಂದು ಊಟ ಮಾಡಿ ಮತ್ತೆ ಟ್ಯೂಷನಿಗೆ ಹೋದರೆ ಒಂದು ಏಳುವರೆಗೆ ಬರ್ತಾನೆ. ಟ್ಯೂಷನ್ ಹೋಮ್ವರ್ಕು ಕ್ಲಾಸ್ ಹೋಮ್ವರ್ಕ್ ಎಲ್ಲ ಜಾಸ್ತಿ ಇರುತ್ತೆ ಅಂತ ಬರೆಯೋಕ್ಕೆ ಅಂತ ಕೂತ್ಕೊಂಡ್ರೆ, ರೂಮೆಲ್ಲ ಕೂತ್ಕೊಂಡಿದ್ರೆ ರೂಮಿನ ಡೋರ್ ಬಡೀತಾ ಇರ್ತಾನೆ. ಹಾಲಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಬುಕ್ಸ್ ಇಟ್ಕೊಂಡು ಎಲ್ಲ ಅರ್ಧ ಅರ್ಧ ಅವ್ನ ಬುಕ್ಸ್ ತೊಗೊಂಬಂದು ಅರ್ಧಾಕ್ತಾನೆ. ಪಾಪ ಇವ್ನ ಜೀವ ಅಳ್ಕೊತ ಕೂತ್ಕೊಂಡಿದ್ದ. ಏನು ಅವನಿಗೂ ಸಮಾಧಾನ ಮಾಡಿಕೊಂಡು ಎರಡು ಮಕ್ಕಳು ಸುಧಾರ್ಸೋಷ್ಟಿಗೆ ಸಾಕಾಗೋಗ್ತಿತ್ತು. ಇವಾಗ ಚಕ್ಕೆ, ಈರುಳ್ಳಿ, ಅವನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ಎಣ್ಣೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಲಿ. ನಾನು ಸ್ವಲ್ಪ ಪಾತ್ರೆ ಎಲ್ಲ ಪಾತ್ರೆ ಇದೆ ಫ್ರೆಂಡ್ಸ್ ತೊಳೆಯೋದು ಎಲ್ಲ, ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅದು ಸ್ವಲ್ಪ ಕಾಯ್ತಾ ಇತ್ತು. ಆಮೇಲೆ ಹೋಗ್ಬಿಟ್ಟು ಟೊಮೊಟೊ, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾವ ರೇಂಜಿಗೆ ಕೋಲ್ಡ್ ಆಗಿದೆ ಅಂದರೆ ವಾಯ್ಸ್ ಫುಲ್ಲು ಬಿಚ್ಚಿ ಮಾತಾಡಿದ್ರು ಅದು ಕೇಳಿಸೋದೇ ಇಲ್ಲ, ಒಂಥರ ಕೊರ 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 ಅನ್ನಂಗೆ ಆಗ್ತಾಯಿದೆ ನನಗೆ. ಅಲ್ಲಿ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಅದು ಫ್ರೈ ಆಗೋ ತನಕ ಪಾತ್ರೆ ತೊಳ್ಕೊಳ್ಳೋಣ ಅಂತ ತೊಳಿತಾ ಇದ್ದೀನಿ. ಸಿಂಕ್ ಪಕ್ಕದಲ್ಲೇ ಇದೆಯಲ್ಲ, ಏನು ಗೊತ್ತಾಗುತ್ತೆ ನನಗೆ ಬೆಂದಿದೆಯಾ ಇಲ್ವಾ ಮಸಾಲ ಎಲ್ಲ ಅಂತ. ಸ್ವಲ್ಪ ಪಾತ್ರೆ ತೊಳ್ಕೊಂಡ ಕೆಲಸ ಮಾಡ್ತಾಯಿದ್ದೆ. ಈ ಕಡೆ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇವಾಗ ಟೊಮೊಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಆರು ಜನಕ್ಕೆ ಮಾಡ್ತಾಯಿರೋದು ನಾನು. ಪಲಾವ್ ಮಾತ್ರ ಸಖತ್ತಾಗಿ ಬಂದಿತ್ತು. ತರಕಾರಿ ಏನು ಹಾಕಿ ಮಾಡಿರಲಿಲ್ಲ, ಹಂಗೆ ಸಿಂಪಲಾಗಿ ಮಾಡ್ಕೊಂಡಿದ್ದೆ, ಖಾಲಿ ಪಲಾವ್ ಮಾಡ್ತಾರಲ್ಲ ಹಂಗೆ. ಇವಾಗ ರೈಸ್ ಸತ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಕುಕ್ಕರು ತಳ ಹಿಡಿಯುತ್ತೆ ಇಲ್ಲ ಸೀದ್ಬಿಡುತ್ತೆ ಅಂತ ನೀಟಾಗಿ ತಿರುಗಿಸಿ ಒಂದೆರಡು ನಿಮಿಷ ಮೂರು ನಿಮಿಷ ಕುದಿ ಬಂದಾದಮೇಲೆ ವಿಜಲ್ ಮುಚ್ಚಬೇಕು. ಅಲ್ಲಿ ತನಕ ಸ್ವಲ್ಪ ಹಂಗೇ ಲೈಟಾಗಿ ಉಪ್ಪು ಇವಾಗ ಹಾಕ್ಕೊಂಡಿದ್ದೀನಿ. ಉಪ್ಪು ನಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ನೋಡ್ಬಿಟ್ಟು ಹಾಕ್ಕೋಬೇಕು.
ಉಪ್ಪೆಲ್ಲ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸತಿ ನೀಟಾಗಿ ತಿರುಗಿಸ್ಬಿಟ್ಟು ಬಾಯಿ ಮುಚ್ಚಿ ಬಾಯಿ ಮುಚ್ಚಿಬಿಟ್ಟು ಒಂದೆರಡು ವಿಸಲ್ ಹೊಡೆಸಿದ್ರೆ ಸಾಕು. ರೇಷನ್ ಅಕ್ಕಿ ಅಲ್ವಾ, ಹಂಗಾಗಿ ಎರಡು ವಿಸಲ್ ಹೊಡೆಸ್ತೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಗರಂ ಚಿಕನ್ ಮಸಾಲ ಮತ್ತು ಗರಂ ಮಸಾಲನೂ ಆ್ಯಡ್ ಮಾಡಿಕೊಂಡೆ. ಅದು ಆ್ಯಡ್ ಮಾಡೋ ಕ್ಲಿಪ್ಪಿಂಗು ಗೊತ್ತಲ್ಲ ಫ್ರೆಂಡ್ಸ್, ಖುಷಿಯಿಂದ ಅದನ್ನು ಕ್ಲಿಯರಿಟಿ ಕೊಡೋಕ್ಕೆ ಆಗಲ್ಲ. ಫುಲ್ ಒಂದು ಕಡೆಯಿಂದ ಹೇಳ್ಕೊಡೋಣ ಅಂತ ಅಂದ್ಕೊಳ್ತೀನಿ, ಅದಾಗೋದೇ ಇಲ್ಲ. ಆಮೇಲೆ ಎರಡು ವಿಷಲ್ ಹೊಡೆಸಿ ಎರಡು ವಿಷಲ್ ಹೊಡೆಸಿದ್ರೆ ಮುಗೀತು, ಪಲಾವ್ ರೆಡಿ ಆಗುತ್ತೆ. ನಾನು ಸೆಂಟ್ರಲ್ ಸೆಂಟ್ರಲ್ ಅಡುಗೆ ಮಾಡ್ಕೊತಾನೆ ಬೇರೆ ಬೇರೆ ಕೆಲಸ ಮಾಡ್ಕೊತಾ ಇರ್ತೀನಿ. ನಾನು ಯಾಕೆ ಪ್ಯಾಕೆಟಲ್ಲೇ ಎಲ್ಲ ಮಸಾಲನೂ ಇಟ್ಟಿದ್ದೀನಿ ಅಂತಂದರೆ ಫ್ರೆಂಡ್ಸ್, ಬಾಕ್ಸಲ್ಲಿ ಹಾಕಿ ಇಟ್ಕೊಬೋದಲ್ಲ ಅಂತ ಅಂದ್ಕೊತೀರ. ನಾನು ಈ ಥರ ಹೊರಗಡೆನೇ ಎಲ್ಲ ಮಸಾಲೆ ಯಾಕೆ ಇಡ್ತೀನಿ ಅಂತಂದರೆ, ನಾನೆಲ್ಲರೂ ಊರಿಗೇನಾದರೂ ಹೋದಾಗ ನಮ್ಮ ಮನೆಯವ್ರಿಗೆ ಗೊತ್ತಾಗಲ್ಲ ಯಾವ್ಯಾವ ಮಸಾಲೆ ಏನು ಅಂತ. ಹಂಗಾಗಿ ಅವರು ಕನ್ಫ್ಯೂಸನ್ ಆಗುತ್ತೆ, ಅದ್ಯಾವುದು ಇದ್ಯಾವುದು ಅಂತ ಕೇಳ್ತಾರೆ ಅಂತ ನಾನು ಅಲ್ಲೇ ಪ್ಯಾಕೆಟಲ್ಲಿ ಕಟ್ ಮಾಡಿಬಿಟ್ಟು ಹಾಗೆ ಇಟ್ಟಿರ್ತೀನಿ. ಆವಾಗ ನಮ್ಮ ಮನೆಯವ್ರ ಕೈಗೂ ಈಸಿಯಾಗಿ ಮಸಾಲೆ ಐಟಮ್ಸ್ ಸಿಗುತ್ತೆ. ಅವರು ಒಂದೊಂದು ಸತಿ ಊರು ನಾನು ಊರಿಗೆ ಹೋದಾಗ ಇಲ್ಲ ನನಗೆ ಹುಷಾರಿಲ್ದಾಗ ಏನಾದರೂ ಸಿಂಪಲಾಗಿ ಏನಾದರೂ ಮಾಡ್ಕೊತಾರೆ. ಅವ್ರು ಜಾಸ್ತಿ ಮಾಡೋದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೈಸ್ ಅಂತ ಮಾಡ್ತಾರೆ ಫ್ರೆಂಡ್ಸ್. ಅದೊಂದೇ ಮಾಡೋದು. ಲಾಕ್ಡೌನಾಗೆ ನಾನು ಊರಿಗೆ ಹೋಗಿದ್ದೆ, ಆವಾಗ ಒಂದು ಸತಿ ಮಾಡಿಕೊಂಡು ಒಂದು ಎರಡು ಮೂರು ಸತಿ ಮಾಡಿ ಮಾಡಿ ಟ್ರೈ ಮಾಡ್ಕೊಂಡಿದ್ದಾರೆ ಅವರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೈಸ್ ಅಂತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಮಾಡ್ತಾರೆ. ಆ ಕಡೆ ಪಲಾವ್ ಎಲ್ಲ ರೆಡಿ ಆಗ್ತಾಯಿತ್ತು, ಈ ಕಡೆ ಖುಷಿ ಒಂದೊಂದೇ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಬರ್ತಾ ಇದ್ದಾನೆ ಮುಂದಕ್ಕೆ. ಹಿಂಗೆ ಮಾಡೋದು ಅಲ್ಲಿ ನನ್ನ ತಂಗಿ ಯಾರು ನೋಡ್ಕೊತೀರೋ ಅವನಿಗಂತಲೇ ಲಾಸ್ಟೆಲ್ಲ ಬಿಟ್ಟಿರ್ತೀನಿ ಆಟ ಆಡಲಿ ಅಂತ. ಈ ಥರ ಬಂದ್ಬಿಟ್ಟು ಹಿಂಗೆ ಎತ್ಕೊ ಅಂತ ನಿಂತ್ಕೊಂಡ್ಬಿಡ್ತಾನೆ. ಏನು ಮಾಡೋಕ್ಕಾಗಲ್ಲ, ಚಿಕ್ಕವರಿದ್ದಾಗ ಹಿಂಗೆ ಮಾಡ್ತಾಯಿರ್ತಾರೆ. ಸದ್ಯಕ್ಕೆ ಜೀವ ಸ್ವಲ್ಪ ದೊಡ್ಡವನಿದ್ದಾನೆ, ಹಂಗಾಗಿ ಮ್ಯಾನೇಜ್ ಆಗುತ್ತೆ. ಒಂದು ಕೆಲಸ ಮಾಡಬೇಕು, ಒಂದು ಸತಿ ಎತ್ಕೋಬೇಕು, ಹೋಗ್ಬೇಕು. ಇಲ್ಲಾಂದ್ರೆ ಅಲ್ಲಿ ಬೇರೆ ನನ್ನ ತಂಗಿ ಅವ್ರ ಕೈಲೆಲ್ಲ ಕೈಯಲ್ಲಿ ಕೊಟ್ಟಿರ್ತೀನಲ್ಲ, ಆದ್ರೂ ಅವನು ಅವ್ರ ಹತ್ರ ಆಟ ಮಾಡ್ತಾನೆ ಇರ್ತಾನೆ. ಆಮೇಲೆ ನಾನೊಂದು ಎರಡು ನಿಮಿಷ ಎತ್ಕೊಂಡು ಅವನು ಸುಧಾರಿಸ್ಕೊಂಡು ಕೆಲಸ ಮಾಡ್ಕೊತಾನೆ ಇರ್ತೀನಿ. ಮಧ್ಯಾಹ್ನದೊತ್ತಂತೂ ಯಾರೂ ಇರೋಲ್ಲ, ಆವಾಗಲೂ ಹಿಂಗೆ ಮಾಡ್ತಾನೆ ಇರ್ತಾನೆ. ನೋಡಿ ಅವ್ನು ಇವಾಗ ಓದ್ಕೊಂಡು ಓದೋ ಸ್ಟೈಲ್ ನೋಡಿ ಫ್ರೆಂಡ್ಸ್, ಈಗಲೇ ಇದೇ ಥರ ಬೆರಳು ಹಿಡ್ಕೊಂಡು ಓದಬೇಕು ಅಂತ ಅವ್ನಿಗೆ ಗೊತ್ತಾಗುತ್ತೆ. ಸ್ವಲ್ಪ ಹೊತ್ತು ಓದ್ತಾನೆ, ಅವನಿಗೆ ಅಂತ ಹಳೆ ಹಳೇದು ಬುಕ್ಸ್ ಬರುತ್ತಲ್ಲ ಜೀವನ, ಅವ್ನು ಕೊಟ್ಬಿಟ್ಟು ಸುಮ್ಮನೆ ಕೂರಿಸ್ಕೊಂಬಿಡ್ತೀನಿ. ಅವ್ನ ಪಾಡಿಗೆ ಅವ್ನು ಓದ್ತಾ ಇರ್ತಾನೆ. ಇಲ್ಲ ಮೀಶೋದಲ್ಲಿ ಒಂದು ಬುಕ್ಸ್ ಬರುತ್ತಲ್ಲ, ಅದನ್ನು ಬುಕ್ ಮಾಡಿ ತರಿಸ್ಕೊಂಡೆ. ಅವನ ಹತ್ರ ಸ್ವಲ್ಪ ಆಟ ಆಡ್ಬಿಟ್ಟು ಬಂದೆ ಆಟ ಆಡ್ಬಿಟ್ಟು ಬಂದೆ ಅವ್ನಿಗೆ ಸರಿ ಮಾಡ್ತಾಯಿದ್ದೀನಿ. ನಾನು ಇವತ್ತು ಮಸಾಲೆ ರೈಸ್ ಮಾಡಿದ್ರಿಂದ ಅದೇ ರೈಸ್ ಏನು ಕೊಡಲ್ಲ ಅವನಿಗೆ. ಸರಿ ಕೊಟ್ಟರೆ ಅವ್ನ ಪಾಡಿಗೆ ಅವನು ಸರಿ ತಿನ್ನಿಸ್ತೀನಿ ಅವನಿಗೆ. ಇತ್ತೀಚೆಗಂತೂ ಏನೂ ತಿಂತಾನೆ ಇಲ್ಲ ಫ್ರೆಂಡ್ಸ್. ಅವನೊಂದು ವಾರ ಆಯಿತು ನೆಟ್ಟಿಗೆ ಏನೇನು ತಿನ್ನಲ್ಲ. ಒಂದು ಸತಿ ಒಂದು ಸತಿ ತಿಂತಾನೆ, ಒಂದು ಸತಿ ತಿನ್ನಲ್ಲ. ಈ ಥರ ಅವನಿಗೆ ಅಂತಲೇ ರೈಸ್ ಐಟಮ್ಸು ಏನಾದರೂ ಮಾಡಿಕೊಡ್ತೀನಿ, ಆದರೂ ಒಂದು ಸತಿ ತಿಂದಿರ್ತಾನೆ, ಒಂದೊಂದು ಸತಿ ತಿನ್ನಲ್ಲ. ಮಕ್ಕಳೇ ಹಂಗೆ, ನಾವೇನು ತಿಂತಾರೆ ಅಂತ ಅವಾಗ ಮಾಡಿರ್ತೀವೋ ಅದನ್ನು ತಿನ್ನಲ್ಲ. ಬೇರೆ ಏನೇನು ಯಾರು ನಮ್ಮ ದೊಡ್ಡವ್ರ ತಟ್ಟೆಗೆ ಏನೇನಿದೆ ಅದನ್ನು ಎಲ್ಲ ಹೇಳ್ಕೊಂಡು ತಿನ್ನೋಕ್ಕೆ ಅಂತ ನೋಡ್ತಾನೆ. ನಾವು ಏನು ಏನು ಎಲ್ಲದನ್ನು ಕೊಟ್ಟು ತಿನ್ನಿಸ್ತೀನಿ ಅವನಿಗೆ. ಅದು ತಿನ್ನಿಸ್ಬಾರ್ದು ಇದು ತಿನ್ನಿಸ್ಬಾರ್ದು ಅಂತನಲ್ಲ, ಎಲ್ಲದನ್ನು ರೂಢಿ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಮುಗೀತು ನಮ್ಮದು. ನಾನು ಹೊರಗಡೆ ಸ್ವಲ್ಪ ವಾಕ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸಾಯಂಕಾಲ ವಾಕ್ ಮಾಡೋದನ್ನ ನಾನು ರೂಢಿ ಮಾಡ್ಕೊಂಡಿದ್ದೀನಿ. ಕೋಲ್ಡ್ ಅಂದರೆ ಕೋಲ್ಡ್ ಇತ್ತು ಹೊರಗಡೆ, ನಮ್ಮನೆ ಮುಂದೆ ಪ್ಯಾಸೇಜ್ ಇದೆಯಲ್ಲ ಅದರಲ್ಲೇ ವಾಕ್ ಮಾಡ್ತಾಯಿದ್ದೆ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ.